ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ನಾನು ಎಮ್ ಜಿ ರೋಡ್ ಅಂತ ಇರುವಂಥ ಒಂದು ಫಂಕ್ಷನ್ ಹಾಲಿಗೆ ಕೇಟ್ರಿಂಗ್ ಬಾಯ್ ಆಗಿ ಕೆಲಸಕ್ಕೆ ಹೋಗಿದ್ದೆ ರೀಪ. ಸೊ ನಂಗೆ ಎಮ್ ಜಿ ರೋಡಿನ ಬಗ್ಗೆ ಬೆಂಗಳೂರಿಗೆ ಬರೋಕ್ಕಿಂತ ಮೊದಲೇಕ, ಬೆಂಗಳೂರಿಗೆ ಬಂದಾದ್ಮೇಲೆ ಕೂಡ ನನಗೆ ಭಾಳಷ್ಟು ಮಂದಿ ಭಾಳ ಭಾಳ ಥರ ಎಮ್ ಜಿ ರೋಡ್ ಬಗ್ಗೆ ಹವಾ ಹೇಳಿದ್ರೆ. ಸೊ ನನಗೆ ಎಮ್ ಜಿ ರೋಡಿನ ಒಂದು ರಿಯಾಲಿಟಿ ಅವತ್ತು ನನಗೆ ಏನಂತ ಅಂತೇಳಿ ಗೊತ್ತಾಯ್ತು. ನಾ ಎಮ್ ಜಿ ರೋಡಿಗೆ ನಮ್ಮ ಮಜಾ ಮಾಡೋಕ್ಕೇನು ಹೋಗಿದ್ದಿಲ್ಲ, ಅಡ್ಡಾಡಿ ಬಂದ್ರ ಅಂತೇನು ಹೋಗಿದ್ದಿಲ್ಲ. ಸೊ ಕೆಲ್ಸಕ್ಕೆ ಹೋಗಿದ್ದೆ. ಎಮ್ ಜಿ ರೋಡ್ ಅಂತ ಒಂದು ಕಮರ್ಷಿಯಲ್ ಸ್ಟ್ರೀಟ್ ಅಂತ ಐತಿ ಒಂದು ಸ್ವಲ್ಪ ದೂರದಾಗ. ಅಲ್ಲೇ ಬಾಜುಕ್ ಒಂದು ಜಮಾತ್ ಖಾನಾ ಫಂಕ್ಷನ್ ಹಾಲ್ ಅಂತಂದಿತ್ತು. ಆ ಫಂಕ್ಷನ್ ಹಾಲ್ ಒಳಗೆ ಮುಸ್ಲಿಮ್ಸ್ ಬಗ್ಗೆ ಒಂದು ಫಂಕ್ಷನ್ ಇತ್ತು. ಸೊ ನನಗೆ ಆರ್ಥಿಕ ಅಡಚಣೆ ಆಗಿದ್ದರಿಂದ, ನನಗೆ ಹಣಕಾಸಿನ ಅಡಚಣೆ ಆಗಿದ್ದರಿಂದ ಆಗಿದ್ದರಿಂದ ನಾ ಕೆಲ್ಸಕ್ಕೆ ಹೋಗಬೇಕಾದಂತಹ ಪರಿಸ್ಥಿತಿ ಎದುರಾಗಿತ್ತು ಅಂತ ಹೇಳ್ಬೋದು. ಸೊ ನಾ ಕೆಲ್ಸಕ್ಕೆ ಹೋಗಿದ್ದೆ ಕೇಟ್ರಿಂಗ್ ಬಾಯ್ ಆಗಿ. ರಾತ್ರಿ ಕೆಲಸ ಮುಗಿಸ್ಕೊಂಡು ಬರೋ ಮುಟ್ಟಕ್ಕೆ ಎಮ್ ಜಿ ರೋಡ್ನಾಗ ಹಾದು ಬಂದೀವಿ. ಅವಾಗ ಎಮ್ ಜಿ ರೋಡಿನ ಒಂದು ವಾಸ್ತವಿಕತೆ ಏನು ಅಂತಂತೇಳಿ ನಂಗೆ ಆಗ ಅರ್ಥ ಆಯ್ತು. ರಾತ್ರಿ ಒಂದೂವರೆ ಟೈಮ್ನಾಗ ಎಮ್ ಜಿ ರೋಡ್ನ ಕರಾಳತೆ ದೃಶ್ಯಾವಳಿಗಳು ನನ್ನ ಕಣ್ಣಿಗೆ ಕಂಡು ಬಂದವು ಅಂತ ಹೇಳ್ಬೋದು. So it was a wonderful experience. ಹೊಸದಾಗಿ ಹೋಗಿ ನೋಡಿದ್ದೆಲ್ಲ, ಕೇಳಿದ್ದೆ ಅದ್ರ ಬಗ್ಗೆ, ಬಟ್ ನೋಡಿದ್ದು ಭಾರಿ ಮಜಾನ ಇತ್ತು. ಮಜಾ ಅಂದ್ರೆ ಓ ಹಿಂಗೂ ಐತೆನ ಬೆಂಗಳೂರಿನಾಗ ಅಂತಂತೇಳಿ ಅಂತ ಅನಿಸ್ತು. ಸೊ ಹಂಗಾಗಿ ಆ ರೀತಿ ಹೇಳಿದೆ. ಆ್ಯಂಡ್ ನೆಕ್ಸ್ಟ್ ಏನೇನಾಯ್ತು ಏನೆಲ್ಲ ಅಂತೇಳಿ ನೋಡ್ಕೊಂತ ಹೋಗ್ರಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡ್ಲಂಗೆ ನೋಡಿದಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಅಲ್ಲೇನು ಕೆಲ್ಸಕ್ಕೆ ಹೋಗಿದ್ನಲ್ಲ, ಆ ಕೆಲ್ಸಕ್ಕೆ ಹೋಗಿದ್ದು ಬಂದಿದ್ದ ರೊಕ್ಕದೊಳಗೆ ಈ ಬುಕ್ಸ್ ತೊಗೊಂಬಂದಿನಿ. ಅಷ್ಟು ಏನಲ್ಲ.
ಹೆಂಗೆ ಕಾಣತ್ತಾನೆ? ಮಸ್ತ್ ಕಾಣತ್ತಾನ. ವಿಶ್ವ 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 ಗುಳ್ಳಿ ಮರಿ ವಿಶ್ವ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತೇ ನಾನು ಸ್ಟಾರ್ಟ್ ಮಾಡೋಣಂತೆ. ಈ ವ್ಲಾಗ್ ನಾನು ಶೇರ್ ಮಾಡ್ತಾನೆ ಎಲ್ಲ ಗೊತ್ತಿಲ್ಲ ರೀ. ಇಲ್ಲೊಂದು ಕಡೆ ಕೆಲ್ಸಕ್ಕೆ ಬಂದಾನಿ. ಎಮ್ ಜಿ ರೋಡ್ ಅಂತಂದ್ರೆ ಕೇಳಿರ್ತೀರ ನೀವು ಬೆಂಗಳೂರಿನಾಗ. ಎಮ್ ಜಿ ರೋಡ್ ಅಂತಕ ಒಂದು ಕಡೆ ಇದೆ, ಯಾವುದೋ ಜಮಾತ್ ಖಾನ್ ಅಂತ ಏನೋ ಹೆಸರಿತ್ತು. ಮುಸ್ಲಿಮ್ಸ್ ಮಂದಿ ಫಂಕ್ಷನ್. ಈ ರೀತಿ ಕೊಟ್ಟಾರ ನಮ್ಗೆ ಅರ್ಬಿ ಹಾಕೊಳಕ. ಸೊ ವ್ಲಾಗ್ ಶೇರ್ ಮಾಡ್ತಾನಲ್ಲ ಗೊತ್ತಿಲ್ಲ, ಬಟ್ ಇದು ಇದೊಂದು ನಂಗೆ ನೆನಪಿಗೆ ಉಳಿಲ್ಲ ಅಂತೇಳಿ ಈಗ ವಿಡಿಯೋ ಮಾಡ್ಕೊಳಕತ್ತಾನೆ. ಡ್ರೆಸ್ ನೋಡ್ರಿ ಎಷ್ಟು ಮಸ್ತ್ ಆಗೈತಿ. ಮದುಮಕ್ಕನ ಕಾಣತ್ತಾನೆ ಮದುಮಗ. ಫುಲ್ ಖುಷಿ ಒಳಗದ ನಾನು. ಊಟ ಗೀಟ ಮಾತ್ರ ಭಾರಿ ಇರ್ತೈತಿ, ನಾನ್ ವೆಜ್ ವೆಜ್ ಕುಡ್ಸಿ ಐತಿ. ಫಂಕ್ಷನ್ ಹಾಲ್ ಮಾತ್ರ ಗಿಚ್ಚ ಐತ್ರಿ. ಸೊ ನಿಮಗೆ ಮುಂದೆ ಹೋದಂಗೆ ಹೋದಂಗೆಲ್ಲ ತೋರಿಸ್ತಾನಂತ. If it's possible charging ಎಲ್ಲ ಮೊಬೈಲ್ನಾಗ ಚಾರ್ಜಿಂಗ್ ಇಟ್ಟಾನಿ. ಹೊಳ್ಳಿ ಹೋಗೋದು ಹೆಂಗಂತ ಗೊತ್ತಾಗೋದ್ಲಕ್ಕ. ರಾತ್ರಿ ಹನ್ನೆರಡುವರೆ ಮುಗಿತ, ಹನ್ನೆರಡು ಗಂಟೆಗೆ ಮುಗಿತೈತಿ ಇದು. ಹನ್ನೊಂದುವರೆಗೆ ಲಾಸ್ಟ್ ಐತಿ ಮೆಟ್ರೋ ಐತಿ. ಬಟ್ ಮೆಟ್ರೋ ಲಾಸ್ಟ್ ಮೆಟ್ರೋ ಹನ್ನೊಂದುವರೆಗೆ ಐತಿ. ಅಷ್ಟು ಜಲ್ದಿನೇ ಹೋಗಿ ನಾನು ಮೆಟ್ರೋ ಹಿಡಿದು ನನ್ನ ರೂಮ್ ಸೇರ್ಬೇಕು, ನನ್ನ ಗೂಡು ಸೇರ್ಬೇಕು ಗೂಡು ಸೇರ್ಬೇಕು. So let's see what will be the. ಹನ್ನೊಂದು ಗಂಟೆ ಮೇಲೆ ಖುಷಿ ಆಗತ್ತೆ ನಂಗೆ ಅಂಗಿ ಹಾಕೊಂಡಿದ್ದಕ್ಕೆ. ಒಂದು ಮೂರು ನಾಲ್ಕು ತಿಂಗಳಾಗಿತ್ತಲ್ಲ ಬಹುಶಃ. ಸೊ ಹಂಗಾಗಿ ಇಲ್ಲೇ ಇದು ಕೈ ತೊಳ್ಕೊಳ್ಳೋದಿಲ್ಲ, ಕೈ ತೊಳ್ಕೊಳ್ಳೋದಿದು ನಮ್ಮ ಹಳ್ಳಿ ಕಡೆ ಒಂದು ಮಾತೈತಿ, ತುಪ್ಪ ಬಿದ್ರೆ ಬಳ್ಕೊಬೇಕಂತಂತೇಳಿ. ಅಂದ್ರೆ ಅಷ್ಟು ಕ್ಲೀನ್ ಇರ್ತೈತಿ, ಕ್ಲೀನ್ ಇರೋದಕ್ಕೆ ಆ ರೀತಿ ಅಂತಾರೆ ಹಳ್ಳಿ ಕಡೆ. ತುಪ್ಪ ಬಿದ್ದರೆ ಅದನ್ನು ಕೈಲೇ ಬಾಚ್ಕೋಬೇಕಂತ, ಬಾಚುವಷ್ಟು ಕ್ಲೀನ್ ಇರ್ತೈತೆ ಅಂತಂತೇಳಿ. ಎಷ್ಟು ಕ್ಲೀನ್ ಐತಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಕ್ಲೀನ್ ಐತಿ. ಮತ್ತು ಇಲ್ಲಿ ಈ ಕನ್ನಡಾಗು ನಾಣ, ಈ ಕನ್ನಡಾಗು ನಾಣ, ಈ ಕನ್ನಡಾಗು ನಾಣ, ಈ ಕನ್ನಡಾಗು ನಾಣ. ಇದನ್ನ ನೋಡಕತ್ರ ಏನು ಅನ್ಸಾಕತ್ತದಪ್ಪ ಅಂತಂದ್ರೆ ಡಾಕ್ಟರ್ ರಾಜ್ಕುಮಾರ್ ಒಂದು ಸಾಂಗ್ ಐತಲ್ಲ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಈ ಕಣ್ಣಲ್ಲೂ ನಾನೇ, ಆ ಕಣ್ಣಲ್ಲೂ ನಾನೇ, ಆ ಕನ್ನಡಿ ಆ ಕಂಡಳ ಕಂಡಳ ಏನೋ ಅಂತಿರ್ತಾರೆ ರಾಜ್ಕುಮಾರ್ ಎಲ್ಲ. ಆ ಆ ರೀತಿ ನಂಗೆ ಜ್ಞಾಪಕ ಆಗತ್ತದೆ. ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ ಅಂತಂತೇಳಿ. ಬರ್ರಿ ನಿಮಗೆ ತೋರಿಸ್ತಾನಂತ ಫಂಕ್ಷನ್ ಹಾಲ್ ಹೆಂಗೈತೆ ಅಂತ ಹೇಳಿ. ಸೊ ಇದೇ ರೀ ಫಂಕ್ಷನ್ ಹಾಲ್ ಹೆಂಗೈತೆ ನೋಡ್ರಿ ಇದು, ರಾಯಲ್ ಲುಕ್ ಮಸ್ತ್ ಅಂದ್ರೆ ಮಸ್ತ್ ಐತಿ. ಇನ್ನೂ ಫಂಕ್ಷನ್ ಸ್ಟಾರ್ಟ್ ಆಗಿಲ್ಲ. ಇದು ಸ್ಟೇಜ್, ಇಲ್ಲೆಲ್ಲ ಊಟದ್ದು. ಇದು ನಾನು ಹೊಂದ್ಸೇನಿ ಅವ್ನು ಇಷ್ಟೋ ಮಟ, ಇಲ್ಲಿಂದ ಹಿಡಿದು ಅಲ್ಲಿ ಮಟನು. ನಾ ಕೆಲಸ ಮಾಡಿ ತೋರ್ಸಕ್ಕೆ ಆಗಂಗಿಲ್ಲ, ಯಾಕಂದ್ರೆ ಇನ್ನೊಬ್ರು ಕ್ಯಾಮ್ರಾಮ್ಯಾನ್ ಇಲ್ಲ ಇಲ್ಲಿಲ್ಲೇ. See you later. ಹೆಂಗೆ ಮಾಡ್ಯಾರ ನೋಡ್ರಿ ಇಲ್ದ ಉಳ್ಳಾಗಡ್ಡಿದು ಹಿಟ್ಟು. ಕ್ಯಾಮ್ರಾ ಕ್ವಾಲಿಟಿ ಸರಿ ಇಲ್ಲ ನಂದಿಲ್ಲ, ಅಂದ್ರೆ ಚಂದ ನಿಮಗೆ ತೋರಿಸ್ತಿದ್ದೆ. ಇಷ್ಟ ನೋಡ್ರಿ, ಖುಷಿ ಪಡ್ರಿ. ಇದು ನೋಡ್ರಿ, ಇದು ಇದ್ರೊಳಗೆ ಹೆಂಗೆ ಮಾಡ್ಯಾರ. ಕೋಳಿ ಇದು, ಇದು ಕೋಳಿ, ಈ ಕಡೆದು ಹುಂಜ. ಇದನ್ನ ಎದರ್ಲೆ ಮಾಡ್ಯಾರಪ್ಪ ಅಂತಂದ್ರೆ ಮೂಲಂಗಿಲೆ ಮಾಡ್ಯಾರ್ರಿ. ಮೂಲಂಗಿಲೆ ಹಂಗೆ ಮಾಡಿ ಅದಕ್ಕೆ ಪೇಂಟ್ ಹಾಕ್ಯಾರ. ಆಗಲ್ಲ ನಾ ಅಲ್ಲಿ ಮಾಡೋದು ಅದನ್ನ ನೋಡಿದೆ ಅಡುಗೆ ಮನ್ಯಾಗ. ಸೊ ಇದ ಫೋನ್ ಎಲ್ಲ ಚಾರ್ಜಿಂಗ್ ಇಟ್ಟಿದ್ದಾನಂತ, ಸಿಗ್ತಾನಂತ ಆಮೇಲೆ ಚಾರ್ಜ್ ಆದ್ಮೇಲೆ. ಹಲೋ, ಈ ರೀತಿ ಕಾಣಕತ್ತಾನ. ಇನ್ನೂ ಫಂಕ್ಷನ್ ಸ್ಟಾರ್ಟ್ ಆಗಿಲ್ಲ, ಫಂಕ್ಷನ್ ಸ್ಟಾರ್ಟ್ ಆಗಿಲ್ಲ ಇನ್ನೂ ಟೈಮ್ ಭಾಳ ಆಗೈತಿ. ಆಗಲಿ ಎಂಟು ಹದಿನೈದು ಆಯ್ತು, ಇನ್ನೂ ಫಂಕ್ಷನ್ ಸ್ಟಾರ್ಟ್ ಆಗಿಲ್ಲ. ನಾ ರಾತ್ರಿ ಹೆಂಗೆ ಹೋಗುದಂತ ಅಂತ ಯೋಚನೆ ಮಾಡಕತ್ತಿದ್ದೆ. ಸೊ ನಾಳೆನೂ ಕೆಲಸ ಐತೆ ಕೆಲಸ ಐತಂತ. ಸೊ ಹಂಗಾಗಿ ಇಲ್ಲೇ ಇಲ್ಲೇ ಇದ್ದ ಅಂದ್ರೆ ನಾನು ಯಾರು ಬಂದಾರಲ್ಲ ಇಲ್ಲಿ ಕರ್ಕೊಂಡ, ನಾ ಯಾರ ಥ್ರೂ ಬಂದನಲ್ಲ ಅವ್ರ ಜೋಡಿ ಇದ್ದ ಬೆಳಗ್ಗೆ ಎದ್ದು ಮತ್ತೆ ಕೆಲಸ ಮುಗಿಸ್ಕೊಂಡು ಸಂಜೆ ಮುಂದೆ ಹೋಗೋ ಪ್ಲ್ಯಾನ್ ಐತಿ ನಾಳೆ ಸಂಜೆ ಮುಂದೆ. ಸೊ ಸಿಗ್ತಾನೆ. ಸೊ ಇವನ್ನ ಸ್ಪೂನ್ ಈ ರೀತಿನ ಹಿಂಗೆ ರೌಂಡಾಗೆ ಇಟ್ಟಿದ್ದೆ, ಈ ರೀತಿ ಹಿಂಗೆ ಪೂರ್ತಿ ಹಿಂಗೆ ರೌಂಡ್ ಇಟ್ಟಿದ್ದೆ. ಅವ್ರು ಬೇಡ ಜಾಗ ಸಾಲಂಗಿಲ್ಲ, ಅವ್ನು ಇಷ್ಟು ಇಷ್ಟು ಹಿಂಗೆ ಇಡಂತಂತಂದ್ರೆ ನಾ ಏನು ಮಾಡಿದೆ, ಇದು ಅರ್ಧ ಅಷ್ಟು ಹಿಂಗೆ ಮಾಡಿ ಇವ್ನು ಉಳ್ಕಿದ್ದು ಹಿಂಗೆ ಇಟ್ಟೆ. ಹಂಡ್ರೆಡ್ ಇಡ್ಬೇಕಾಗಿತ್ತು, ಹಂಡ್ರೆಡ್ ಅದಾವೆಲ್ಲ ಗೊತ್ತಿಲ್ಲ ಇವು. ಸೊ ಈ ರೀತಿ ನಾನು ಮಾಡಿದ್ದು ನೋಡ್ರಿ. ಇಲ್ಲಿ ಕೂಡ ನನ್ನ ಕ್ರಿಯೇಟಿವಿಟಿ ತೋರ್ಸೇನು ಕೆಲಸದಾಗ. ಆ್ಯಂಡ್ ಇದನ್ನ ಚಂದ ನಮಗೆ ಇಡ್ಬೋದಾಗಿತ್ತು ಟಿಶ್ಯೂ ಹಾಕಿ, ಬಟ್ ಅವ ಅನ್ನ ಪಟ ಪಟ ಇಟ್ಟುಬಿಟ್ಟ. ಇಲ್ಲಿ ಆ ಕಡೆ ಇನ್ನೊಬ್ರು ಇಟ್ಟಾರ ನೋಡ್ರಿ ಇವ್ನು ಈ ರೀತಿ ಇದೆ. ನಾ ಆ ರೀತಿ ಇಟ್ಟಾನೆ, ಇವ್ರು ಈ ರೀತಿ ಇಟ್ಟಾರ, ಬಟ್ ನಾನು ಕ್ರಿಯೇಟಿವ್ ಆಗಿ ಇಟ್ಟಾನ ಅಷ್ಟೆ.
ಇನ್ನೂ ಫಂಕ್ಷನ್ ಸ್ಟಾರ್ಟ್ ಆಗಿಲ್ಲ. ಸ್ಟೇಜ್ ಮಾತ್ರ ಅನ್ನಾಹುತ ಐತ್ರಿ, ಗಿಚ್ ಅಂದ್ರೆ ಗಿಚ್ ಐತಿ. ಮ್ಯಾಳೆಲ್ಲ ಭಾರಿ ಭಾರಿ ಐತಿ. ನಂದು ಫೋನ್ ಸರಿ ಇಲ್ಲ, ಸರಿ ಇದ್ರೆ ಮಸ್ತ್ ತೋರಿಸ್ತಾ ಇದ್ದೆ, ಬಟ್ ಇದು ಕ್ಯಾಮ್ರಾ ಕ್ವಾಲಿಟಿ ಒಂದು ಸ್ವಲ್ಪ ಕಡಿಮೆ ಐತಿ. ಸೊ ಇಲ್ಲಿ ಏನೇನು ಐತಿ, ತಿನ್ಸದ್ದು, ಜ್ಯೂಸ್, welcome drinks ಎಲ್ಲ ಐತಿ. ಸೊ ವಾಶ್ರೂಮಿಗೆ ಅಂತ ಬರ್ತೇನೆ, ಸಾರಿ. ವಾಶ್ರೂಮರ ನೋಡ್ರಿ ಇಲ್ಲಿ ಎಷ್ಟು ಕ್ಲೀನ್ ಅದಾವ ವಾಶ್ರೂಮ್ಸ್. ಕುಂತು ಊಟ ಮಾಡ್ಬೇಕು ಹಂಗದ ವಾಶ್ರೂಮ್ಸ್ ಎಲ್ಲ. ಸಿ, ಸೋ ಕ್ಲೀನ್. ಬಟ್ ನನ್ನ ಫೋನ್ನಾಗ ಚಂದ ಕಾಣಿಸ್ಬದ್ಲು, ಸಾರಿ. ಹೋ ಗಾಡ್, ಬೇಸರ ಆತು. ಇನ್ನೂ ಫಂಕ್ಷನ್ ಸ್ಟಾರ್ಟ್ ಆಗೋದ್ಲ. ಎಷ್ಟು ಟೈಮ್? ಎಂಟು ಮೂವತ್ತಾರು ಆತ, ಇನ್ನೂ ಫಂಕ್ಷನ್ ಸ್ಟಾರ್ಟ್ ಆಗೋದ್ಲು. ಇಷ್ಟು ಇಲ್ಲಿ ಎಂಟ್ರಿ ಐತಿ. ಇಲ್ಲಿ ನೋಡ್ರಿ ಎಷ್ಟು ಮಸ್ತ್ ಕಾಣ್ತೈತಿ, ಗಿಚ್ಚ ಐತಿ ಹಾಲ್. ಚಿಕನ್ ಸ್ಟಿಕ್ ಇದಿಷ್ಟು, ಇದು ಎಷ್ಟು ಗೋಬಿ ಎಲ್ಲ ಹಾಕಿದೀವಿ ಈಗ, ಹಾಕೆಲ್ಲ ಕೊಟ್ಟ ಮತ್ತ. ಸೊ ನನಗೆ ಇದು ಬದ್ನಿಕಾಯಿ ಪಲ್ಯ ರೀ, ಬದ್ನಿಕಾಯಿ ಪಲ್ಯ ಮತ್ತು ಒಂದು ಸ್ವಲ್ಪ ಏನೋ ಐತಿ ಇದ್ರೊಳಗೆ. ಆಹಾ, ಎಲ್ಲ ಕೆಲಸ ಅಂತೂ ಇನ್ನೂ ಐತಿ. ಎಲ್ಲಾರು ಕಣ್ ತಪ್ಪಿಸಿ ಎಲ್ಲಾರನ್ನು ಕಣ್ ತಪ್ಪಿಸಿ ಇಲ್ಲಿ ಹಣ್ಣು ತಿನ್ನಕಂತ ಬಂದನಿ. ಹಣ್ಣು ತಿಂದು ಹೋಗೋಣಂತ್ರಿ. ಅಂಕಲ್ಗೆ ಇಲ್ಲಿ ಇದ್ದಾರ ಕಷ್ಟರಿಗೂ ಇವನ್ನ ತಂದು ಕೊಟ್ಟಿದ್ದೆ ಆಗಲ್ಲ ಜ್ಯೂಸದು. ಪಾಪ ಪಾಪ ನಿಂತು ನಿಂತು ಜಾಸ್ತಿ ಆಗಿರುತ್ತೆ ಅಂತೇಳಿ ಜ್ಯೂಸ್ ನಾ ಕೊಡಕೈತ್ನಲ್ಲ, ಸೊ ಸ್ಪ್ರೈಟ್ ಫಾಂಟ ತಂದು ಕೊಟ್ಟಿದ್ದೆ. ಅವ್ರು ನನಗೆ ಕರೆದ ಇಷ್ಟು ಕೊಂಡ ಐಸ್ ಕ್ರೀಮ್ ಕೊಟ್ರೆ. ಇಲ್ಲೇ ಪಾಪ್ಕಾರ್ನ್ ಅಲ್ಲ, ಐಸ್ ಕ್ಯಾಂಡಿ, ಐಸ್ ಕ್ಯಾಂಡಿ ಅಂತ ಏನಂತಾರೆ ಅದಕ್ಕೆ, ಬಾಂಬೆ ಮಿಠಾಯಿ ಆದಾಗ ಅದತಿ. ಐಸ್ ಕ್ರೀಮ್ ತಿನ್ನಿ, ಪಾಪ್ಕಾರ್ನ್ ತಿನ್ನಿ, ಎಲ್ಲ ತಿನ್ನಿ. ಈಗ ಚಾ ನೋಡ್ರಿಪ್ಪ, ಚಾ ಕುಡಿಯಾಕತ್ತಾನ. ಇವ್ರ ರೀ ಮದ್ಮಕ್ಳು, ಇವ್ರನ್ನೂ ಕೇಳು ಅಂತೇಳ್ರಿ ಜ್ಯೂಸರ ಮತ್ತು ನೀರಾರ. ಪಾಪ ಪೂರ್ತಿ ವೆಜ್ ಇತ್ತು ರೀ. ಇಲ್ಲೆಲ್ಲ ಚಿಕನ್ ಮತ್ತು ಮಟನ್ ಇತ್ತು. ಎಲ್ಲಾರು ಊಟ ಮಾಡಿ ಫಂಕ್ಷನ್ ಆಲ್ಮೋಸ್ಟ್ ಮುಗ್ದಂಗೆ ಆತು. ಟೈಮ್ ಎಷ್ಟಾಗತ್ತಪ್ಪ ಅಂದ್ರೆ ಹನ್ನೊಂದು ನಾಲ್ಕು ಆತ. ನನಗಂತೂ ಬೇಸರ ಆತು. ಈ ಗಾಡಿ ಉಳ್ಳಾಡ್ಸಿ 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 ಸಣ್ಣ ಹುಡುಗರಂಗೆ ದಾಟೋ ಮರ ಪಟ ಪಟ. ಎಲ್ಲ ಕೆಲಸ ಮುಗಿಸಿ ಈ ರೀತಿ ಸ್ಪೂನ್ ಸ್ಪೂನ್ ಅನ್ಸಾತೇವ್ರಿ.
ಫ್ರೆಂಡ್ಸ್, ಅಲ್ಲಿ ಎಷ್ಟು ಸೌಕಾರ ಜನ ಬಂದಿದ್ರಪ್ಪ ಅಂತಂತಂದ್ರೆ ಕೊಳ್ಳಾಗೆಲ್ಲ ಬಂಗಾರ ಬಂಗಾರ ನೋಡಿದ್ರೆ ನಂಗೆ ಅಜಾಬ್ ಆಗತ್ತಿತ್ತು. ಅವ್ರಕ್ಕಿಂತ ದೊಡ್ಡ ದೊಡ್ಡ ಅವ್ರ ಕೊಳ್ಳಾಗಿನ ಬಂಗಾರ, ಸೂಟ್ ಬೂಟ್ ಡ್ರೆಸ್ ಸೀರೆ ಮಸ್ತ್ ಮಸ್ತ್ ಅಂದ್ರೆ ಮಸ್ತ್ ಮಸ್ತ್ ಇದ್ವು. ಸೊ ಅವ್ರಿಗೆ ಗೊತ್ತಾಗಂಗೆ ನಾ ಈ ವಿಡಿಯೋನ ಮಾಡ್ಕೊಳಕತ್ತಿದ್ದೆ. ಫಂಕ್ಷನ್ ಎಲ್ಲ ಮುಗಿದ್ಮೇಲೆ
ಆ ಫಂಕ್ಷನ್ ಏನು ಆರ್ಗನೈಸ್ ಮಾಡಿದ್ರಲ್ಲ, ಆ ಫ್ಯಾಮ್ಲಿ ಎಲ್ಲ ಸೇರಿ ಊಟ ಮಾಡಕತ್ತಿದ್ದಾರೆ. ಸೊ ಯಾರಾದರೂ ಈ ವಿಡಿಯೋ ನೋಡಿಗಿಡಿರ, ಅಪ್ಪಿ ತಪ್ಪಿ ನೋಡಂಗಿಲ್ಲ, ನೋಡಿಗಿಡಿರ ಏನಾದರೂ ಮಾಡಬಾರ್ದಾಗಿತ್ತು ಇದನ್ನಂತ ಅಂತೇಳಿ ಅಂತ ಅನ್ಸಿದ್ರೆ, so sorry for that. So ನನಗೆ ಕ್ಷಮಿಸ್ರಿ, ನಾನು ನಿಮಗೆ ಪರ್ಮಿಷನ್ ತೊಗೊಲ್ಲಂಗೆ ಈ ವಿಡಿಯೋ ಮಾಡೇನಿ. ಸೊ ನೆಕ್ಸ್ಟ್ ಏನಾಯ್ತಂತಂತೇಳಿ ನೋಡ್ಕೊತ ಹೋಗ್ರಿ.
ಎಲ್ಲಾರ್ದು ಊಟ ಆತ್ರಿಪ್ಪ. ಈಗ ಎಲ್ಲಾರು ತಿಂದು ಹೋದ್ರ ನೋಡ್ರಿಪ್ಪ. ಇನ್ನು ನಾವು ತಿನ್ನೋದಿಲ್ಲ.
ಸೊ ರಾತ್ರಿ ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಬಂದಾಗ ಎರಡು ಇಪ್ಪತ್ತೇಳು ಆಗಿತ್ತು. ಸೊ ಆಮ್ಯಾಗ ನಾನು ಬೆಳಗ್ಗೆ ಅವ್ರು ನನ್ನ ಅಣ್ಣಗಳು ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಹೋದ್ರೆ, ಸೊ ನಾನು ನನ್ನ ಒಳ್ಳೆ ರೂಮಿಗೆ ಬಂದೆ. ಇದು ಯಾವ ಏರಿಯಾ ಅಂತಂತೇಳಿಲ್ಲ, ಮುಂದೆ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾನಂತ, ಎಲ್ಲಿ ಹೋಗಿದ್ದೆ ಎಲ್ಲಿಲ್ಲ ಏನು ಅಂತಂತಂತೇಳಿ. ಸೊ ಇಷ್ಟ ನೋಡ್ರಿ, ಇವತ್ತಿನ ವ್ಲಾಗ್ ಹೆಂಗೆ ಅನಿಸ್ತಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ.
ಸೊ ಅಲ್ಲಿ ಕೆಲ್ಸಕ್ಕೆ ಹೋದಿದ್ದು ಹೋಗಿದ್ನಲ್ಲ, ಕೆಲ್ಸಕ್ಕೆ ಹೋದ್ರೆ ತೊಗೊಂಬಂದಿದ್ದು ಇವ ನಾಲ್ಕು, ಎರಡು ಥಮ್ಸಪ್, ಒಂದು ಫಾಂಟ, ಒಂದು ಸ್ಪ್ರೈಟ್. ಇದನ್ನು ತೊಗೊಂಬಂದಿದ್ದೆ ಫ್ರೂಟ್ಸ್. ಬಟ್ ಅದೇನೋ ಕೆಟ್ಟೈತಿ, ಅದ್ರಾಗ ಸಣ್ಣ ಸಣ್ಣ ಇವು ಓಡಾಡತ್ತಾವ ಹುಳ. ಮತ್ತು ನಿನ್ನೆ ಅಲ್ಲಿ ಇದನ್ನು ಮಾಡಿದ್ರು, ತಂದೂರಿ ರೊಟ್ಟಿ ಅಂತ ಏನೋ ಅಂತಾರಲ್ಲ, ಅವ್ನು ಮಾಡಿದ್ರು. ಅವನೊಂದು ನಾಲ್ಕು ತೊಗೊಂಬಂದಾನೆ. ಇಷ್ಟು ಕೊಣ ತೊಗೊಂಬಂದೆ ನೋಡ್ರಿ ಬ ಅಲ್ಲಿಂದ ಕೆಲ್ಸಕ್ಕೆ ಹೋದಲ್ಲಿಂದ. ಸೊ ಸೊ ಈ ವ್ಲಾಗನ್ನ ಇಲ್ಲಿಗೆ ಮುಗಿಸ್ತಾನಂತ. ಏನಾಯ್ತ ಅಂತಂತೇಳ ಅಂತಂದ್ರೆ, ಅಲ್ಲಿ ಕೆಲ್ಸಕ್ಕೆ ಏನು ಹೋಗಿದ್ನಲ್ಲ, ವೆರಿ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್. ನಾನು ಈ ಸಲ ಕೆಲ್ಸಕ್ಕೆ ಹೋಗಿದ್ದು ಅನುಭವ ತೊಗೊಳಕಂತಲ್ಲ, ಇಲ್ಲಿ ಹೆಂಗೆ ಕೇಟ್ರಿಂಗ್ ಆಗುತ್ತೆ ಅಂತ ಲಾಸ್ಟ್ ಟೈಮ್ ಹೋಗಿದ್ನಲ್ಲ ಹಂಗಲ್ಲ, ನಂಗೆ ಒಂದು ಸ್ವಲ್ಪ ಅಮೌಂಟ್ ನೀಡಿತ್ತು, ಅದಕ್ಕಾಗಿ ಹೋಗಿದ್ದೆ. ಸೊ ಈಗ ಏನಾಯ್ತಪ್ಪ ಅಂತಂತಂದ್ರೆ, ಬಂದು ಸ್ನಾನ ಗೀನ ಮಾಡಿ ರೆಡಿಯಾಗಿ ಮತ್ತೆ ಈಗ ಸ್ಟಡಿ ಮಾಡಕ್ಕಂತಂತೇಳಿ ಕುಂದಿರ್ಬೇಕು. ವ್ಲಾಗ್ ಮಾಡಿದ ಉದ್ದೇಶ ಏನಪ್ಪಾ ಅಂದ್ರೆ, ಹಂಗ ಅಲ್ಲಂಗ ಅಲ್ಲಂಗ ಹೋಗುತ್ಲೆ ಆ ಪ್ಲೇಸ್ ನೋಡುತ್ಲಕನ ವ್ಲಾಗ್ ಮಾಡ್ಬೇಕಂತ ಅಂತ ಅಂತ ಅನಿಸ್ತು. ಮೊಬೈಲ್ ಕ್ಯಾಮ್ರಾ ಕ್ವಾಲಿಟಿ ಸರಿ ಇಲ್ಲ ಅಂದ್ರೂ ನಾನು ವ್ಲಾಗ್ ಮಾಡಕ್ ಪ್ರಯತ್ನ ಪಟ್ಟೆ. ಸೊ ಆಮೇಲೆ ರಾತ್ರಿ ಎಲ್ಲಿ ಉಳ್ಕೊಂಡಿದ್ದೆಪ್ಪ ಅಂದ್ರೆ, ಹುಳಿಮಾವು ಹುಳಿಮಾವು ಗೊಟ್ಟಿಗೆರೆ ದಾಟಿ ಬನ್ನೇರುಘಟ್ಟ ರೋಡ್ನಾಗ ಕಲ್ಕೆರೆ ಅಂತ ಬರ್ತೈತಿ, ಅಲ್ಲಿ ಅಲ್ಲಿ ಹೋಗಿ ನಾನು ಉಳ್ಕೊಂಡು ಸ್ಟೇ ಮಾಡಿ ಬೆಳಗ್ಗೆ ಎದ್ದು ಬಂದೆ. ಸೊ ಅಲ್ಲಿ ನೀನ್ ಫಂಕ್ಷನ್ ಹೋದಾಗ ಐತಲ್ರಿ, ಎಲ್ಲಾರು ಶ್ರೀಮಂತರು ಶ್ರೀಮಂತ್ರನ ಹೆಂಗ ಅವ್ರು ನೋಡಿರ ಸಾಕ್ಷಾತ್ ಸ್ವರ್ಗದಿಂದ ಏಂಜಲ್ಸ್ ಬಂದಾರ ನಾ ಭೂಮಿಗೆ ಅಂತಂತ ಅನ್ಬೇಕು. ಇಷ್ಟು ದೊಡ್ಡ ದೊಡ್ಡ ಬಂಗಾರದ ಸರಗಳು, ಬಂಗಾರ ಆಗಿರ್ಬೋದು, ಬಂಗಾರ ಏನೋ ಬೆಳ್ಳಿ ಗೊತ್ತಿಲ್ಲ, ಒಟ್ಟ ಇಷ್ಟು ದೊಡ್ಡ ದೊಡ್ಡ ಬಂಗಾರದ್ದು ಎಲ್ಲ ಬಂಗಾರ ಕಲರ್ ಇದ್ವು ಸರಗಳು, ನೆಕ್ಲೆಸ್ ನೋಡಿ ನಾನಂತೂ ದಿಗ್ಲ ಬಿದ್ದಿದ್ದೆ. ಸೊ ನಿನ್ನೆ ಅನುಭವ ಭಾಳ ಚಂದ ಇತ್ತು. ಬಟ್ ಎಲ್ಲವನ್ನ ಮಾತಿನ ಮುಖಾಂತರ ಮತ್ತು ವಿಡಿಯೋ ಮುಖಾಂತರ ತೋರ್ಸಕ್ ಆಗಂಗಿಲ್ಲ. I just feel it, I just experience it. So ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾನಂತ. Thank you, thank you so much, bye, love you ಎಲ್ಲ. ಸಿಗ್ತಾನಂತ ಇನ್ನೊಂದು ಬಿಡೋ ವ್ಲಾಗ್ನಾಗ. ಸೊ ಇಷ್ಟ.
ಫ್ರೆಂಡ್ಸ್, ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಅಂತ ಅನ್ಕೊಂಡನಿ. ಸೊ ಇದು ಏನು ಈಗ ವ್ಲಾಗ್ ನೋಡ್ಕೊಂಬಂದ್ರಲ್ಲ, ಆ ಕೆಲ್ಸಕ್ಕೆ ಹೋಗಿದ್ದ ಆದ್ಮೇಲೆ ಒಂದು ಮೂರು ದಿನ ಆದ್ಮೇಲೆ ನಾ ಇನ್ನೊಂದು ಕಡೆ ಕೆಲ್ಸಕ್ಕೆ ಹೋಗಿದ್ದೆ. ಯಾಕಪ್ಪ ಅಂದ್ರೆ ನಮಗೇನು ಹೇಳಿದೆ ಅಲ್ಲ, ನಂಗೆ ಒಂದು ಸ್ವಲ್ಪ ಆರ್ಥಿಕ ಅಡಚಣೆ, ಅಂದರೆ ನಂಗೆ ಒಂದು ಸ್ವಲ್ಪ ಅಮೌಂಟ್ ಬೇಕಾಗಿತ್ತು, ಒಂದು ಒಂದು ಎರಡು ಸಾವಿರ ರೂಪಾಯಿ ಬೇಕಾಗಿತ್ತು ಅಂತ ಅನ್ಬೋದು. ಸೊ ನಂಗೆ ಅಮೌಂಟ್ ನೀಡಿದ್ರ ಸಂಬಂಧಾಗಿ ನಾನು ಕೆಲ್ಸಕ್ಕೆ ಹೋಗಿದ್ದೆ. ಹಂಗಾಗಿ ಆ, ಆ, ಇದು ಅಲ್ಲೆಲ್ಲ ಭಾರಿ ಅಂದ್ರೆ ಭಾರಿ ಐಟಮ್ಸ್ ಎಲ್ಲ ಮಾಡಿಸಿದ್ರು. ಅಲ್ಲಿ ಮಾತ್ರ ಸಖತ್ ಗಿಚ್ಚ ಅನುಭವ ಅದು, ಭಾರಿ ಮಸ್ತ್ ಐತೆ ಅಲ್ಲಿ ಊಟ ಗೀಟ ಎಲ್ಲ. ಸೊ ಇಷ್ಟ, ಮುಂದೆ ಏನಾತ್ಪ ಅಂತಂತೇಳಿ ನೋಡ್ಕೊಂತ ಹೋಗ್ರಿ.
ನಾ ಇಲ್ಲಿ ಕೆಲ್ಸಕ್ಕೆ ಬಂದಿದ್ದೆ, ಹೊಳ್ಳಿ ಹೊಂಟಿದ್ದೆ ರೀ ಬಸ್ ಸ್ಟ್ಯಾಂಡಿಗೆ. ಇಲ್ಲೇ ಮಿನುಗುತ್ತಾರೆ ಕಲ್ಪನಾ ಅವ್ರದ್ದು ವೃತ್ತ ಅಂತಿದ್ದೆ ನಾವು. ಅವ್ರ ಹೆಸರಲ್ಲೇ ಒಂದು ಇಲ್ಲೇ ಸರ್ಕಲ್ ಮಾಡ್ಯಾರ. ಸೊ ಖುಷಿ ಆಯ್ತು ನಂಗೆ. ಮಿನುಗುತ್ತಾರೆ ಕಲ್ಪನಾ.
ಸೊ ಇಲ್ಲೊಂದು ಬುಕ್ ಸ್ಟಾಲ್ ಐತಿ. ಈ ಬುಕ್ ಸ್ಟಾಲ್ನಾಗ ಎಲ್ಲ ಬುಕ್ಸು ಸಿಗ್ತಾವ. ಆಪ್ಷನಲ್ ಕನ್ನಡ ಬುಕ್ಸು ಇಲ್ಲಿ ಲಾಸ್ಟ್ ಟೈಮ್ ಬಂದಾಗ ಎಲ್ಲ ಬುಕ್ಸು ಇದ್ದವು. ಬಟ್ ಇವನ್ನೆಲ್ಲ ತೊಗೊಂಡು ಹೋಗಿದ್ದೆ ನನ್ನ ಶೂದ್ರ ತಪಸ್ವಿ ಎಲ್ಲ ಮತ್ತು ಒಡಲಾಳೆಲ್ಲ ತೊಗೊಂಡೋಗಿದ್ದೆ. ಇನ್ನೊಂದಷ್ಟು ಬುಕ್ಸ್ ತೊಗೊಂಡು ಹೋಗಿ ಇದ್ದವು, ಬಟ್ ಎಲ್ಲ ಖಾಲಿ ಆಗಿಬಿಟ್ಟಾವ. ಇದೊಂದು ಐತಿ, ಸಮಗ್ರ ಗದ್ಯ ಒಂದು ಐತಿ. ನೋಡ್ಬೇಕು ಈಗ ಏನೇನಾಗುತ್ತೋ ಅಂತಂತಂತ ಹೇಳಿ. ಇವೆಲ್ಲ ಅದಾವ ನನ್ನ ಅಂತಕ್ಕ all N C R Ts I have. But ಇವು ಬೇಕಾಗಿದ್ದು ನನಗೆ ಆಪ್ಷನಲ್ ಕನ್ನಡದ್ದು. ಬಟ್ ನಾನು ರೊಕ್ಕಿದ್ದಾಗಿದ್ದಾಗ ತೊಗೊಂಡು ಹೋಗ್ಬೇಕಂತ ಅಂಥೇಳಿ ಸುಮ್ಮನೆ ಹೊರಡೋಗಿದ್ದೆ ಅವತ್ತು. ಈಗ ಅವು ಯಾವುವು ಇಲ್ಲವೇ ಇಲ್ಲ ನಂಗೆ ಬೇಕಾಗಿದ್ದು. ಚಾನು ಕೊಟ್ರು ನೋಡ್ರಿಪ್ಪ. ಫ್ರೆಂಡ್ಸ್, ಈ ಬುಕ್ ನನ್ನ ಕಡೆ ಇತ್ರಿಪ್ಪ ಊರಾಗ, ಆ, ಜನಪದ ಗೀತಾಂಜಲಿ ಅಂತಂತೇಳಿ. ಇದು ಒಂದಲ್ಲ ನನ್ನ ಕಡೆ ಇವು ಬಹುಶಃ ಮತ್ತೆ ಎರಡೆರಡು ಏನೋ ಇದ್ದು ನನ್ನ ಇವು. ಊರಿಗೆ ಹೋದಾಗ ಇದನ್ನು ತೊಗೊಂಬರ್ಲಿಲ್ಲ. ಈಗ ಇಲ್ಲಿ ಬಂದು ಇದನ್ನು ಅಮೌಂಟ್ ಕೊಟ್ಟು ತೊಗೊಂಡು ಹೋಗುವಂಥ ಪರಿಸ್ಥಿತಿ ಬಂದೈತಿ. ಆ್ಯಂಡ್ ಇದೈತಲ್ರಿ ಕನ್ನಡ ಭಾಷಾಶಾಸ್ತ್ರ, ಇದು ರಾಯ ಧಾರವಾಡ್ಕರ್ ಅಂತ ಅಂತ ಹೇಳಿ ಇಲ್ಲಿ ಹೆಸರೈತಿ, ನೀವು ನೋಡ್ಬೋದು, ರಾಯ ಧಾರವಾಡ್ಕರ್ ಅಂತಂತೇಳಿ. ನಮ್ಮ ಜೆ ಎಸ್ ಎಸ್ ಕಾಲೇಜ್ನಾಗ ಮತ್ತು ಇವ್ರು ಲೆಕ್ಚರರ್ ಇದ್ರೆ. ಧಾರವಾಡದಾಗ ಇವ್ರ ಮನಿ ಐತಿ. ನಾ ಇವ್ರ ಮನಿ ಕೂಡ ನೋಡೇನ್ರಿ, ರಾಯ ಧಾರವಾಡ್ಕರ್ ಅಂತಂತೇಳಿ. ಹ್ಮ್, ಇದ್ರಾಗ ಇದ್ದಿದ್ದು ಆಲ್ಮೋಸ್ಟ್ ಬುಕ್ಸ್ ಓದೇನು ನಾನು. ಇದನ್ನೂ ಓದೇನ್ರಿ ನೋಡ್ರಿಪ್ಪ ನಾ, ಸಾಫ್ಟ್ ಮನ ಸಾಫ್ಟ್ ಮನ ಓದೇನಿ. ಭಾಳ ಚಂದ ಐತಿ ಇದು. ಭಾಳ ದಿನದ ಹಿಂದೆ ಓದಿದ್ದೆ ಅಲ್ಲ, ಬಾ ಇತ್ತಿತ್ಲಾಗಂದ್ರೆ ಒಂದು ಒಂದು ವರ್ಷದ ಹಿಂದೆ ಓದಿದ್ದೆ ಇದೊಂದು. ಈಗ ಯಾವ ಬುಕ್ ಸಿಕ್ಕಾವಪ್ಪ ಅಂದ್ರೆ ನನಗೆ ಎಲ್ಲಿಟ್ಟಪ್ಪ ನಾ ಇವನ್ನ ಬುಕ್ಸ್ನ? ಹಾಂ, ಇದೊಂದು ಸಿಕ್ತು, ಜನಪದ ಸ್ವರೂಪ ಒಂದು ಸಿಕ್ತು. ನನ್ನ ಕಡೆ ಇದೊಂದು ಬುಕ್ ಇತ್ತು, ಇದನ್ನ ಯಾರಿಗೋ ಕೊಟ್ಟಾನಿ, ಅದು ಅವ್ರ ಕೈ ಕೊಟ್ಟಿಲ್ಲ ಕಾಣತ್ತೇನೋ ಬಹುಶಃ. ಆ್ಯಂಡ್ ಈ ಬುಕ್, ಈ ಮೂರು ಬುಕ್ ತೊಗೊಳತ್ತ ನೋಡ್ರಿಪ್ಪ. ಅರ್ಜೆಂಟ್ ಓದಿ ಮುಗಿಸ್ಬೇಕಾಗಿತ್ತು ಅದಕ್ಕೆ ಈ ಬುಕ್ ತೊಗೊಳತಾನೆ. ಆ್ಯಂಡ್ ಜನಪದ ಗೀತಾಂಜಲಿ ಮತ್ತು ಒಂದಿಷ್ಟು ಬುಕ್ಸ್ ಅದಾವ ಕೆಳಗೆ, ಒಂದಿಷ್ಟು ತೊಗೋಬೇಕಾಗೈತಿ ಈಗೆಲ್ಲ. ಮತ್ತು ಒಡಲಾಳ ಬೆಟ್ಟದ ಜೀವ ಎಲ್ಲ ಓದಿ ಮುಗ್ಸೇನಿ, ಒಂದಿಷ್ಟು ತೊಗೊಳ್ಬೇಕು ವಡ್ಡಾರಾಧನೆ ಎಲ್ಲ. See you later.
Fifteen minutes later.
ನಾನು ಇಷ್ಟೇ ಆದರೂ ಅಲ್ಲಿ ಫಸ್ಟ್ನೇಕೊಂದು ತೋರಿಸಿದ್ನಲ್ಲ, ಅಲ್ಲೇ ತೊಗೋತಿದ್ದೆ ಪುಸ್ತಕ. ಈ ಸಲ ಇಲ್ಲೊಂದು ಬೇರೆ ಬುಕ್ ಸ್ಟಾಲಿಗೆ ಬಂದಾನಿ, ಅರವಿಂದ್ ಬುಕ್ ಸ್ಟಾಲ್ ಅಂತಂದು ಅಂತೇಳಿ. ಯಪ್ಪ, ಇಲ್ಲಿ ಅಲ್ಲಿಕ್ಕಿಂತ ಸಿಕ್ಕಾಪಟ್ಟೆ ಬುಕ್ಸ್ ಅದಾವ್ರಿಪ್ಪ. ನಾ ಈಗ ಮೂರ್ನಾಲ್ಕು ಸಲ ಬಂದ್ರೂ ಅಲ್ಲೇ ಬಂದಿದ್ದೆ, ಅಲ್ಲೇ ಬಂದು ಬುಕ್ಸ್ ತೊಗೊಂಡು ಹೋಗಿದ್ದೆ. ಇತ್ತಿತ್ತಲಾಗ ಈ ಪುಸ್ತಕ ನನ್ನ ಪೂರ್ತಿ ಓದಿದೆ ಒಂದು ಮೂರು ದಿನದಿಂದ. ಒಂದು ನಿನ್ನೆ ಅಲ್ಲಿ ಮೊನ್ನೆ ಅನ್ಕಣದ್ ಬಹುಶಃ. ಚಂದ ಅನಸ್ತ್ರಿ ರಾಜಲೀಲಾ ವಿನೋದ. ಓ ಗಾಡ್, ನಾನು ಆ ಬುಕ್ ಸ್ಟಾಲನ್ನು ಮಸ್ತ್ ಅಂದಿದ್ದೆ ನಾ. ಆ ಬಹುಶಃ ಆ ಬುಕ್ ಸ್ಟಾಲ್ ಹೆಸರು ಹೇಳಿಲ್ಲ ಅಂತ ಕಾಣುತ್ತೆ. ಈ ಬುಕ್ ಸ್ಟಾಲ್ ಹೆಸರು ಹೇಳ್ತಾನೆ ಕೇಳಿಸ್ಕೋರಿ, ಅರವಿಂದ್ ಬುಕ್ ಸ್ಟಾಲ್ ಅಂತಂತೇಳಿ. ಯು ಪಿ ಎಸ್ ಸಿ ಸಂಬಂಧಪಟ್ಟಿದ್ದು ಎಲ್ಲ ಬುಕ್ಸೂ ಇರ್ತಾವೆ. ಯು ಪಿ ಎಸ್ ಸಿ ಅಂತ ಅಷ್ಟೇ ಅಲ್ಲ, U P S C, K P S C, all competitive exams books ಎಲ್ಲ ಇರ್ತಾವೆ. ನಂಗೆ ಬೇಕಾಗಿದ್ದ ಬುಕ್ಸ್ ಎಲ್ಲ ಅದ ನೋಡ್ರಿಪ್ಪ ಇಲ್ಲಿ. ಒಂದಷ್ಟು ಅಷ್ಟರೊಳಗಡೆ ನಾನು ಬೇಕಾದ ಬುಕ್ಸ್ ತೊಗೊಂಡು ಹೋಗ್ಬೋದು. I am happy ನಾವು, ಫುಲ್ ಖುಷಿ ಆಗತ್ತೈತಿ. ಸೊ ಅಲ್ಲೇನು ಕೆಲ್ಸಕ್ಕೆ ಹೋಗಿದ್ನಲ್ಲ, ಆ ಕೆಲ್ಸಕ್ಕೆ ಹೋಗಿದ್ದು ಬಂದಿದ್ದ ರೊಕ್ಕದೊಳಗೆ ಈ ಬುಕ್ಸ್ ತೊಗೊಂಬಂದಿನಿ. ಅಷ್ಟು ಏನಲ್ಲ, ಮನ್ಯಾಗ ಒಂದು ಸ್ವಲ್ಪ ರೊಕ್ಕ ಹಾಕಿದ್ರೆ ಆ ರೊಕ್ಕದೊಳಗೆ ಮತ್ತು ಕೆಲ್ಸಕ್ಕೆ ಹೋಗಿದ್ದು ರೊಕ್ಕದೊಳಗೆ ಸೇರಿಸಿ ಬುಕ್ಸ್ ತೊಗೊಂಬಂದೇನಿ. ಹದಿನಾರು ನೂರ ಮೂವತ್ತೇಳು ರೂಪಾಯಿನೂ ಆಗೈತಿ. ಇದು ತುಗ್ಲಕ್ ನಂಬಿ ಅಣ್ಣನ ರಗಳೆ. ಇದೇನು ನಂಗೆ ಸಿಲೆಬಸ್ನಾಗ ಇಲ್ಲ, ಬಟ್ ಇದನ್ನು ಓದುವ ಆಸೆ ಭಾಳ ಆಗಿತ್ತು. ಒಂದು ಸ್ವಲ್ಪ ಐತಿದ್ದೆ, ಇಷ್ಟ ಐತಿ, ಅದಕ್ಕೆ ಇದೊಂದು ಬುಕ್ ತೊಗೊಂಬಂದೆ. ಈಗ ಕುಂತು ಅದನ್ನು ಓದ್ತಾನೆ ಮೊದ್ಲಕ್ಕ. ಭಾಳ ಇಂಟ್ರೆಸ್ಟ್ ಟಾಪಿಕ್ ಐತೆ ನಂಗೆ ಇದು, ಭಾಳ ಇಷ್ಟ ಈ ಬುಕ್. ಸೊ ಇದೆಲ್ಲ ಕಮ್ಮಟ ಕೇಲಿ, ದೇವರು, ಜನಪದ ಸ್ವರೂಪ ಇವೆಲ್ಲ ನಂಗೆ ಐತೆ ನನ್ನ ಸಿಲೆಬಸ್ ಒಳಗೆ. ಇದು ಪಂಪ ಭಾರತ, ಈ ಒಂದಿಷ್ಟು ಮೂರು ಜೆರಾಕ್ಸು, ಇವೆರಡು ಹಿಸ್ಟ್ರಿ ಬುಕ್ಗಳು, ಹನ್ನೊಂದು ಹನ್ನೆರಡನೇದು ಮತ್ತು Tamil Nadu N C R T ಅಂತ ಅಂತಾರೆ ಅವು. ಒಂದು ವಾಜಿರಾಮ್ ರವಿ ಅಂತಂತೇಳಿ ಒಂದು ಬುಕ್ಲೆಟ್ ಬೇಕಾಗಿತ್ತು ಕ್ವಶನ್ ಆನ್ಸರ್ದು. ಅದು ಇಷ್ಟು ತೊಗೊಂಬಂದೇನಿ. ಇನ್ನೂ ಎಲ್ಲ ಅದಾವ. ಮೊನ್ನೆ ನಿಮಗೆ ವ್ಲಾಗ್ಗಳು ತೋರ್ಸಿರ್ಬೋದೇನೋ ಬಹುಶಃ. ಕೆಲ್ಸಕ್ಕೆ ಹೋಗೋದು ಹೋಗಿದ್ದು ಮತ್ತು ನನ್ನ ಕಡೆ ಇದ್ದಿದ್ದ ಅಮೌಂಟ್ ಒಳಗೆ ಇವೆಲ್ಲ ಬುಕ್ಸ್ ತೊಗೊಂಬಂದಿದ್ದೆ ನಾನು. ಒಂದಿಷ್ಟು ಓದೇನಿ, ತೋರಿಸ್ತಂತ. ಓ ಓ ಓ ಬಿದ್ದು ಬಿದ್ದು ಬಿದ್ದು. ಇದು ಬೆಟ್ಟದ ಜೀವ, ಇದನ್ನೂ ಪೂರ್ತಿ ಓದೇನಿ. ಬಟ್ ಅದು ಮಾಧವಿ ಇನ್ನೂ ಓದಿಲ್ಲ. ಆ್ಯಂಡ್ ಇದು ಈ ಬುಕ್ ಅಂತೂ ನಾ ಬರ್ದಿದ್ದೆ, ಇದನ್ನು ಎಲ್ಲ ಓದೇನು ಬಿಡ್ರಿ. ನಾನೇ ಬರ್ದು ಅಂದ್ಮೇಲೆ ನಾನು ಓದಿಲ್ಲ ಹೆಂಗಿರ್ತಾನೆ. ಆ್ಯಂಡ್ ಇಲ್ಲದ ಒಂದಿಷ್ಟು ಬುಕ್ಸ್ಗಳೆಲ್ಲ ನಾ ತೊಗೊಂಬಂದಿದ್ದು. ಇದು ತೊಗೊಂಬಂದಿದ್ದು ನೋಡ್ರಿಪ್ಪ. ಈ ಬುಕ್ ಮಾತ್ರ ಹೆಚ್ಚೈತಿ ಅಂತ ತೋರಿಸ್ತಾನಂತ ನಿಮಗೆ. If you want to see, ತೋರಿಸ್ತಾನಂತ ನಾನು ಅಷ್ಟು ಬುಕ್ಸ್ಗಳು ಯಾವ ಓದಾಕತ್ತಾನ ಅಂತಂತೆ. ಆ್ಯಂಡ್ ಈ ಬುಕ್ ಕೂಡ ಭಾರಿ ಅನಾಹುತ ಐತ್ರಿ. ಇದು ಜಲ್ದಿ ಅರ್ಥ ಆಗಂಗಿಲ್ಲ, ಒಂದು ಸ್ವಲ್ಪ ಬೇರೆ ಬೇರೆ ಸೋರ್ಸ್ ಅಂತ ಓದಿದ್ರೆ ಭಾರಿ ಅಂದ್ರೆ ಭಾರಿ ಐತಿ ಬುಕ್. ಶುದ್ಧ ತಪಸ್ವಿ ಅಂತಂದು ಅಂತೇಳಿ ಇಷ್ಟ ಸಿಗ್ತಾನಂತ ಮೇಲೆ. ಸೊ ನಮ್ಮ ಪಿ ಜಿ ಒಳಗೆ ಅಣ್ಣಗಳು ಮೊನ್ನೆ ಇದಕ್ಕೆ ಹೋಗಿದ್ರು ತಿರುಪತಿ ತಿಮ್ಮಪ್ಪಗೆ. ಫಸ್ಟ್ ಟೈಮ್ ಅಲ್ಲ, ಒಂದು ಮೂರು ನಾಲ್ಕು ಸಲ ಆತು ನಾ ಈ ಉಂಡೆ ನೋಡಕತ್ತೆ. ತಿರುಪತಿ ತಿಮ್ಮಪ್ಪನ ಉಂಡೆ ಭಾಳ ಹೇಳ್ತಾರೆ ಇದ್ರ ಬಗ್ಗೆ, ಉಂಡೆ ಬಗ್ಗೆ. ಆ್ಯಂಡ್ ಇತ್ತೀಚೆಗೆ ಇದು ಭಾಳ ನ್ಯೂಸ್ನಾಗಿತ್ತು ಕೂಡ.
ಸೊ ತಿರುಪತಿ ತಿಮ್ಮಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ತಿರುಪತಿ ತಿಮ್ಮಪ್ಪನ ಉಂಡೆ ತೋರ್ಸಾಕತ್ತಾನೆ. ಇದ್ರದ್ದೆಲ್ಲ ಇದನ್ನ ಒಳಗಿಟ್ಟು, ಇದನ್ನ ಕಟ್ಟಿ ಒಳಗಿಟ್ಟರು ಕೂಡ ಸ್ಮೆಲ್ ರೂಮ್ ತುಂಬ ಇತ್ತು ನೋಡ್ರಿಪ್ಪ. ಅಷ್ಟು ಚ- ಅಷ್ಟು ಸ್ಮೆಲ್ ಅಂದ್ರೆ ಗುಡ್ ಸ್ಮೆಲ್ ಗುಡ್ ಸ್ಮೆಲ್ ಐತಿ. ಆ್ಯಂಡ್ ನಾ ಫಸ್ಟ್ ಟೈಮ್ ತಿನ್ನಾಗೆಲ್ಲ ಅಷ್ಟೊಂದು ಸ್ಮೆಲ್ ಇದ್ದಿದ್ದಿಲ್ಲ. ಆ್ಯಂಡ್ this ಟೈಮ್ನ ಬಂದೆ ಒಟ್ಟು ಕೈಯಾಗ ತಗೋ, ಎದಕ್ಕೆ ತಗತದ ಇಡಾಕತ್ತಿ ಅಂತ ಕೈಯಾಗ ಬಂತದ ಒಂದು ಸ್ವಲ್ಪ. So thank you.